ಜನರು ಇತ್ತೀಚೆಗೆ ಫ್ಯಾನ್ಸಿ ಫುಡ್ನ ತುಂಬ ಇಷ್ಟಪಡ್ತಾ ಇದ್ದಾರೆ. ಅದರಿಂದ ಆಗೋ ಕೆಟ್ಟ ಪರಿಣಾಮಗಳನ್ನು ಲೆಕ್ಕಿಸದೆ ಕೇವಲ ರುಚಿಗೋಸ್ಕರ ಈ ರೀತಿಯ ಆಹಾರಗಳ ಮೊರೆ ಹೋಗ್ತಾ ಇದ್ದು, ಅದರಲ್ಲೂ ಸ್ಮೋಕಿ ಫುಡ್ನ ಹೆಚ್ಚು ಉಪಯೋಗಿಸ್ತಾ ಇದ್ದಾರೆ. ಹಾಗಾದರೆ ಏನಿದು ಸ್ಮೋಕಿ ಫುಡ್? ಈ ರೀತಿಯ ಆಹಾರಗಳಲ್ಲಿ ಯಾವ ಕೆಮಿಕಲ್ಸ್ನ ಬಳಸ್ತಾರೆ? ಇದನ್ನು ತಿನ್ನೋದ್ರಿಂದ ಆಗೋ ಪರಿಣಾಮಗಳೇನು? ಅವೆಲ್ಲದರ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಗಾಳಿಯಲ್ಲಿ ಇರುವಂತಹ ಅನಿಲಗಳ ಪೈಕಿ ನೈಟ್ರೋಜನ್ ಸೆವೆಂಟಿ ಏಟ್ ಪರ್ಸೆಂಟ್ ಇದ್ದು, ಅದನ್ನು minus one ninety six degree ಸೆಲ್ಸಿಯಸ್ನ ತಾಪಕ್ಕೆ ಏರಿಸಿದಾಗ ಲಿಕ್ವಿಡ್ ನೈಟ್ರೋಜನ್ ಅಥವಾ ದ್ರವರೂಪದ ಸಾರಜನಕ ಉಂಟಾಗುತ್ತದೆ. ಇದನ್ನು ನೇರ ಸೇವನೆ ಮಾಡಲು ಅವಕಾಶವಿಲ್ಲವಾದರೂ ಹೆಚ್ಚು ರಾಜ್ಯಗಳು ಲಿಕ್ವಿಡ್ ನೈಟ್ರೋಜನ್ನ ಬ್ಯಾನ್ ಮಾಡಿರಲಿಲ್ಲ. ರೀಸೆಂಟಾಗಿ ಬೆಂಗಳೂರಿನಲ್ಲಿ ನಡೆದ ಘಟನೆಯಿಂದಾಗಿ ಆಹಾರದಲ್ಲಿ ಲಿಕ್ವಿಡ್ ನೈಟ್ರೋಜನ್ ಸರ್ವ್ ಮಾಡೋದನ್ನು ಬ್ಯಾನ್ ಮಾಡಿದ್ದು, ನಿಯಮ ತಪ್ಪಿದ್ದಲ್ಲಿ ಏಳು ವರ್ಷ ಜೈಲು ಮತ್ತು ಹತ್ತು ಲಕ್ಷ ದಂಡ ಕೊಡಬೇಕಾಗುತ್ತದೆ. ಈ ದ್ರವರೂಪದ ಸಾರಜನಕವನ್ನು ಹೆಚ್ಚಾಗಿ ಕೈಗಾರಿಕೆಗಳಲ್ಲಿ ಉಪಯೋ ಉಪಯೋಗಿಸ್ತಾರೆ. ಆಗ್ನೆಸ್ ಮಾರ್ಷಲ್ ಬರೆದ ಫ್ಯಾನ್ಸಿ ಐಸ್ ಎಂಬ ಶೀರ್ಷಿಕೆಯ ಸಾವಿರದ ಎಂಟುನೂರ ತೊಂಬತ್ತರ ಪಾಕವಿಧಾನ ಪುಸ್ತಕದಲ್ಲಿ ದ್ರವ ಸಾರಜನಕದ ಬಳಕೆಯನ್ನು ಉಲ್ಲೇಖಿಸಲಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ರೆಸ್ಟೋರೆಂಟ್ಗಳು ಹೆಪ್ಪುಗಟ್ಟಿದ ಸಿಹಿ ತಿಂಡಿಗಳ ತಯಾರಿಕೆಯಲ್ಲಿ ಬಳಸಿಕೊಂಡಿವೆ. ಉದಾಹರಣೆಗೆ icecreme ಮತ್ತು ಸಿಹಿ ತಿಂಡಿಗಳಲ್ಲಿ. ಮಾಂಸ ಮತ್ತು ತರಕಾರಿಗಳ ಸಂಗ್ರಹಣೆ ಮಾಡಲು, ಲೋಹಗಳ ಉತ್ಪಾದನೆಯಲ್ಲಿ, ಮೆಡಿಕಲ್ ಫೀಲ್ಡ್ನಲ್ಲಿ ಸೇರಿದಂತೆ ಹಲವು ಕಡೆ ಲಿಕ್ವಿಡ್ ನೈಟ್ರೋಜನ್ನ ಬಳಸಲಾಗುತ್ತದೆ. ರೆಸ್ಟೋರೆಂಟ್ ಅಥವಾ ಹೋಟೆಲ್ಗಳಲ್ಲಿ ಗ್ರಾಹಕರನ್ನ ಆಕರ್ಷಿಸಲು ವಿಭಿನ್ನ ರೀತಿಯ ಗಿಮಿಕ್ಗಳನ್ನ ಮಾಡ್ತಾ ಇರ್ತಾರೆ. ಅದರಲ್ಲಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಮೂಲಕ ಫೇಮಸ್ ಆದ ಲಿಕ್ವಿಡ್ ನೈಟ್ರೋಜನ್ ಭರಿತ ಆಹಾರಗಳ ಟ್ರೆಂಡ್ ಎಲ್ಲರನ್ನ ಸೆಳೀತಾ ಇದೆ. ಲಿಕ್ವಿಡ್ ನೈಟ್ರೋಜನ್ ಟೆಂಪರೇಚರ್ ಕಡಿಮೆ ತಾಪಮಾನದಲ್ಲಿದ್ದು ವಾತಾವರಣಕ್ಕೆ ಬಂದ ತಕ್ಷಣ ಆವಿಯಾಗಿ ಬಿಡುತ್ತದೆ. ಅಲ್ಲದೆ ಬಿಸಿ ವಸ್ತುಗಳ ಮೇಲೆ ಹಾಕೋದ್ರಿಂದ ಇನ್ನೂ ಬೇಗ ಆವಿಯಾಗುತ್ತದೆ. ಇದನ್ನು ಬಳಸೋದಕ್ಕೂ ಒಂದು ಲಿಮಿಟ್ ಇದೆ. ಆದರೆ ಹೆಚ್ಚಿನ ಹೊಗೆ ಉಂಟು ಮಾಡುವ ಭರದಲ್ಲಿ ಲಿಮಿಟ್ ಅನ್ಲಿಮಿಟೆಡ್ ಆಗಿಬಿಡುತ್ತದೆ. ಯಾಕಂದ್ರೆ ಜನರು ಕೂಡ ಇದನ್ನೇ ಕೇಳೋದಲ್ವಾ? ಇದರಿಂದಾಗುವ ಅಡ್ಡ ಪರಿಣಾಮದ ಬಗ್ಗೆ ಕಿಂಚಿತ್ತೂ ಯೋಚಿಸದೆ ಹೊಗೆ ಬೀರುವ ತಿಂಡಿಗಳಿಗೆ ಮಾರು ಹೋಗುವ ಜನರು ಒನ್ ಮೋರ್ ಒನ್ ಮೋರ್ ಅಂತ ಕೇಳ್ತಾರೆ. ಹಾಗಾದ್ರೆ ಈ ಲಿಕ್ವಿಡ್ ನೈಟ್ರೋಜನ್ನಿಂದ ಏನು ಅಡ್ಡ ಪರಿಣಾಮಗಳಾಗುತ್ತವೆ ನೋಡೋಣ. ಮೊದಲನೆಯದಾಗಿ, ಹೆಚ್ಚು ಹೊತ್ತು ಇದರ ಸಂಪರ್ಕದಲ್ಲಿದ್ದವರಿಗೆ ದೇಹದ ಭಾಗಗಳು ಫ್ರೀಸ್ ಆಗುತ್ತಂತೆ ಮತ್ತು ಕೋಲ್ಡ್ ಬರ್ನ್ ಆಗೋ ಚಾನ್ಸ್ ಇದೆ ಅಂತ ಹೇಳ್ತಾರೆ ವೈದ್ಯರು. ರಕ್ತದಲ್ಲಿರುವಂತಹ ಆಮ್ಲಜನಕವನ್ನು ರೀಪ್ಲೇಸ್ ಮಾಡಿ ಉಸಿರುಗಟ್ಟುವಿಕೆ ಉಂಟು ಮಾಡುತ್ತದೆ. ತಲೆ ತಿರುಗುವುದು, ಹೊಟ್ಟೆ ನೋವು ಸೇರಿದಂತೆ ಇನ್ನಿತರ ಕಾಯಿಲೆಗಳಿಗೆ ಕಾರಣವಾಗುತ್ತದೆ. ಕೊನೆಗೆ ಸಾವು ಕೂಡ ಉಂಟಾಗಬಹುದು. ಅದೇನೇ ಆಗಲಿ, ಕಣ್ಣಿಗೆ ಬಾಯಿಗೆ ರುಚಿ ಕೊಡುವ ಆಹಾರಗಳು ದೇಹಕ್ಕೆ ಸಿಹಿ ಕೊಡುತ್ತಾ ಕಹಿ ಕೊಡುತ್ತಾ ಒಮ್ಮೆ ಪರೀಕ್ಷಿಸಿ ಮತ್ತು ತಿಳಿದುಕೊಳ್ಳಿ. ಇದಾಗಿತ್ತು ಲಿಕ್ವಿಡ್ ನೈಟ್ರೋಜನ್ನ ಮಾಹಿತಿ ಮತ್ತು ಅದರಿಂದಾಗುವ ಅಡ್ಡ ಪರಿಣಾಮಗಳ ಬಗ್ಗೆ ತಿಳಿಸಿಕೊಡುವ ಸಣ್ಣ ಪ್ರಯತ್ನ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಲಿಕ್ವಿಡ್ ನೈಟ್ರೋಜನ್ನ ಪ್ರಮುಖ ಅಂಶಗಳು. ಗಾಳಿಯಲ್ಲಿ ಇರುವಂತಹ ಅನಿಲಗಳ ಪೈಕಿ ನೈಟ್ರೋಜನ್ ಸೆವೆಂಟಿ ಏಟ್ ಪರ್ಸೆಂಟ್ ಇದ್ದು ಇದನ್ನು minus one ninety six degree ಸೆಲ್ಸಿಯಸ್ನ ತಾಪಕ್ಕೆ ಏರಿಸಿದಾಗ ಲಿಕ್ವಿಡ್ ನೈಟ್ರೋಜನ್ ಅಥವಾ ದ್ರವರೂಪದ ಸಾರಜನಕ ಉಂಟಾಗುತ್ತದೆ. ರೀಸೆಂಟ್ ಆಗಿ ಬೆಂಗಳೂರಿನಲ್ಲಿ ನಡೆದ ಘಟನೆಯಿಂದಾಗಿ ಆಹಾರದಲ್ಲಿ ಲಿಕ್ವಿಡ್ ನೈಟ್ರೋಜನ್ ಸರ್ವ್ ಮಾಡೋದನ್ನು ಬ್ಯಾನ್ ಮಾಡಲಾಗಿದೆ. ಆಗ್ನೇಸಸ್ ಮಾರ್ಷಲ್ ಬರೆದ ಫ್ಯಾನ್ಸಿ ಐಸ್ ಎಂಬ ಶೀರ್ಷಿಕೆಯ ಸಾವಿರದ ಎಂಟುನೂರ ತೊಂಬತ್ತರ ಪಾಕವಿಧಾನ ಪುಸ್ತಕದಲ್ಲಿ ದ್ರವ ಸಾರಜನಕದ ಬಳಕೆಯನ್ನು ಉಲ್ಲೇಖಿಸಲಾಗಿದೆ. ಮಾಂಸ, ತರಕಾರಿಗಳನ್ನು ಸಂಗ್ರಹಣೆ ಮಾಡಲು, ಲೋಹಗಳ ಉತ್ಪಾದನೆಯಲ್ಲಿ, ಮೆಡಿಕಲ್ ಫೀಲ್ಡ್ನಲ್ಲಿ ಸೇರಿದಂತೆ ಹಲವು ಕಡೆ ಇದನ್ನು ಬಳಸಲಾಗುತ್ತದೆ. ಈ ಲಿಕ್ವಿಡ್ ನೈಟ್ರೋಜನ್ನಿಂದ ತಲೆ ತಿರುಗುವಿಕೆ, ಹೊಟ್ಟೆ ನೋವು ಸೇರಿದಂತೆ ಇನ್ನಿತರ ಗಂಭೀರ ಕಾಯಿಲೆಗಳಿಗೆ ಕಾರಣವಾಗುತ್ತದೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.